HAMCHE warriors ತಂಡದ ಐಕಾನ್ ಪ್ಲೇಯರ್ ಜೆರ್ಸಿ ನಂಬರ್ ಏಳು ಸುಶೀಲ್, ಎಸ್ ಡಿ ಎಂ ಬೆಂಗಳೂರು ಮೂಲದ ಆಟಗಾರನಿಗೆ ಒಳ್ಳೆಯ ಟ್ಯಾಕಲ್ ಅನ್ನು ಮಾಡಿದ್ದಾರೆ ಎಸ್ ಎಂ ಕೆ warriors ತಂಡದವರು. ಈ ಮೂಲಕ ಖಾತೆ ಪ್ರಾರಂಭ ಎಸ್ ಎಂ ಕೆ ತಂಡದ ಒಂದು ಜೀರೋ.
ಟೀಮ್ ಜನ ಟೀಮ್ ಮಾಡಿ ನೋಡಿ. ಡೈನಿಸ್ ಡೈನಿಸ್ ಜೆರ್ಸಿ ನಂಬರ್ ಎಪ್ಪತ್ತೇಳು. ಓಯ್
ಇದಾದ ನಂತರ Konemane warriors versus G K warriors. ತಮಗಿದು ಮೊದಲನೇ ಕರೆಯಾಗಿರುತ್ತೆ. ತಂಡದ ಮಾಲಕರು ತಮ್ಮ ತಂಡದ ಆಟಗಾರನ ರೆಡಿ ಮಾಡ್ಕೊ ರೆಡಿ ಮಾಡಿ ಇಟ್ಕೊಳ್ಳಿ. ಕೆವಿನ್
वो गाड़ी में ये गजब.
ಈ ಟೂರ್ನಿಯ ಬಲಿಷ್ಠ ತಂಡ ಅಂತ ಹೇಳ್ಬಹುದು ಎಸ್ ಎಂ ಕೆ warriors ತಂಡ.
वहाँ गाड़ी में गजब.
ಮತ್ತೊಂದು ಅಂಕ ಎಸ್ ಎಂ ಕೆ warriors ತಂಡಕ್ಕೆ, ಎರಡು zero. Third raid do or die raid, jersey number ಐದು ನಂಬರ್ನ ಆಟಗಾರ ಅಫಿಷಿಯಲ್ ದಿನು, ನೀಲಕಾಯದ ಆಟಗಾರ ನಂಬರ್ ಐದನೇ ಜೆರ್ಸಿ ಆಟಗಾರ ದಿನು ಎಸ್ ಎಂ ಕೆ ಪಾಳ್ಯದಲ್ಲಿ ಯಾವುದೇ ಅಂಕವಿಲ್ಲ ಮರಳಿಗೂಡಿಗೆ. ಮತ್ತೊಮ್ಮೆ ಕೆವಿನ್, ಮಂಗಳೂರು ಮೂಲದ ಆಟಗಾರ ಕೆವಿನ್, ಜೈಮಾತಾ ಸ್ಪೋರ್ಟ್ಸ್ ಕ್ಲಬ್ಬಿನ ಸ್ಪೋರ್ಟ್ಸ್ ಕ್ಲಬ್ ಮೈನಳ್ಳಿ ತಂಡದ ತಂಡದಲ್ಲಿ ಆಡಿರುವಂತಹ ಆಟಗಾರ. ಈಗಾಗಲೇ ಆಡಿದಂತಹ ನಾಲ್ಕು ಪಂದ್ಯಗಳಲ್ಲಿ ಭರ್ಜರಿ ಗೆಲುವನ್ನು ಸಾಧಿಸಿದಂತಹ ಥರ್ಡ್ ರೈಡ್ ನೋಡಿ, ಎಸ್ HAMCHE warriors ತಂಡ ಥರ್ಡ್ ರೈಡ್. ಚಿಂಚಾವತಿ ಮೂಲದ ಆಟಗಾರ ರಾಶಿದ್, HAMCHE warriors ತಂಡದ ಪ್ಲೇಯರ್ do or die raid ನಲ್ಲಿ ಒಂದು ಅಂಕ ಪಡೆಯುವಲ್ಲಿ ಸಫಲ. Jackson, S M K warriors ತಂಡದ ಐಕಾನ್ ಪ್ಲೇಯರ್ ಜಾಕ್ಸನ್.
Konemane warriors versus G K warriors ತಮಗಿದು ಎರಡನೇ ಕರೆಯಾಗಿರುತ್ತೆ ನೋಡಿ. HAMCHE warriors icon player Sushil, ಬಲಿಷ್ಠ ಆಟಗಾರ ಸುಶೀಲ್ ಮತ್ತೊಮ್ಮೆ ಟ್ಯಾಕಲ್ ಆಗಿದ್ದಾರೆ ಎಸ್ ಎಂ ಕೆ ವಾರಿಯರ್ಸ್ ತಂಡಕ್ಕೆ. ಪಾಯಿಂಟ್ ಹೇಳ್ರಿ. ಮೂರು ಒಂದು. Third raid Harish. ಹದಿಮೂರು ಹದಿನೇಳು ನಂಬರ್ ಜೆರ್ಸಿ ಆಟಗಾರ ಹರೀಶ್ do or die raid ಅನ್ನು ತೆಗೆದುಕೊಂಡು ಮಾಡು ಇಲ್ಲವೇ ಮಡಿ.
नहीं दूसरा जंप मारा था वो हमारे में नहीं पकड़ा गया और गया था। बाय।
ಎಷ್ಟು ಅಂಕಗಳೆಂದು ಕಾದ್ ನೋಡು. ಎರಡು ಅಂಕಗಳು.
मारे सुशील
ಐದು ಒಂದು. ಎಸ್ ಎಂ ಕೆ ವಾರಿಯರ್ಸ್ ತಂಡದ ಪರವಾಗಿ ಮತ್ತೊಮ್ಮೆ ರಾಶಿದ್ ಕಳೆದ ರೇಡಿನಲ್ಲಿ ಒಂದು ಅಂಕ ಪಡೆಯುವಲ್ಲಿ ಸಫಲರಾಗಿದ್ರು. ನಂಬರ್ ಮೂರು ಜರ್ಸಿ ಆಟಗಾರ ರಶೀದ್ ರಶೀದ್ ಬನಾರಿ ಟ್ಯಾಕಲ್ ಆಗಿದ್ದಾರೆ ರಶೀದ್ ರವರು.
कल सोचा हूँ कत्ते सोचा मैंने उनके दो मारे दो सोचते हैं
ಕೇವಿ
मैं क्या सुना तो दो ಎರಡು ಮ್ಯಾಚ್ तो कोई गलत सुना नहीं।
ಅಲ್ಲಿ ಪ್ಲೇಯರ್ ಕುತ್ಕೊಳ್ಬೇಕಲ್ಲಿ ಕೆಳಗಡೆ. ಮತ್ತೊಂದು ಅಂಕ ಪಡೆಯಲು ಸಫಲರಾಗಿದ್ದಾರೆ ಕೆವಿನ್ ರವರು. ಕೊನೆಯ ಆಟಗಾರ ಮಾತ್ರ ಬಾಕಿ HAMCHE warriors ತಂಡದಲ್ಲಿ
डैनिश था क्या उन्हीं दो मारे ना मैं भी एक तो मारना।
ದೀನು. HAMCHE warriors ತಂಡಕ್ಕೆ ಇದು ಬಿಟ್ಟರೆ ಇನ್ನೊಂದು ಪಂದ್ಯ ಮಾತ್ರ ಬಾಕಿ ಇದೆ. All out one plus two three point S M K warriors. Line ಅಂಪೈರ್ಗಳಲ್ಲಿ ಯಾರು ಡಿಸ್ಟರ್ಬ್ ಮಾಡಬೇಡ್ರಿ.
ಹತ್ತು ಒಂದು, ಎಸ್ ಎಂ ಕೆ ಹತ್ತು, HAMCHE warriors ಒಂದು. ಒಂಬತ್ತು ಅಂಕಗಳ ಮುನ್ನಡೆಯನ್ನು ಸಾಧಿಸಿಕೊಂಡಿದೆ ಎಸ್ ಎಂ ಕೆ warriors ತಂಡ. ಮತ್ತೊಮ್ಮೆ ಜಾಕ್ಸನ್ ನೆಲ್ಸನ್ ರವರ ಅಡ್ಡ ಹಿಡಿತ, ಮತ್ತೊಂದು ಅಂಕ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ ಎಸ್ ಎಂ ಕೆ warriors ತಂಡಕ್ಕೆ. ಈಗ ಮತ್ತೊಮ್ಮೆ ಏಳು ನಂಬರ್ ಜೆರ್ಸಿ ಆಟಗಾರ ಸುಶೀಲ್. ಬೋನಸ್ ಅಂಕ.
हम्म
तुम्ही सोते बा, तुम्ही क्वालिफाय, आम्ही क्वालिफाय.
कौन से तो ये
सुशील तो बारह जण
ಪ್ರೇಕ್ಷಕರು ಹಿಡಿಯೋ ಹಿಡಿಯೋ ಅಂತ ಪ್ರೋತ್ಸಾಹವನ್ನ ಮಾಡ್ತಾ ಇದ್ದಾರೆ HAMCHE warriors ತಂಡಕ್ಕೆ. ಕಾದ್ ನೋಡುವ ಉಳಿದ ಸಮಯದಲ್ಲಿ ಯಾವ ರೀತಿ ತಮ್ಮ ತಂಡವನ್ನು ಮುನ್ನಡೆಸ್ಕೊಂಡು ಹೋಗ್ತಾರೆ ಅಂತ.
दुआ करला.
ಸುಶೀಲಾ ಅಲ್ಲ, ಸುಶೀಲ್.
बीस अड़ते नहीं था, बीस अड़ते नहीं।
बेग बात बेग रंडी वंदन पड़ते थे क्या?
ए गप या बीच में लाओ
रंडी वंदन बेग बात क्या?
ಮತ್ತೊಮ್ಮೆ ಸುಶೀಲ್ ರವರು S M K warriors ಪಾಳ್ಯದಲ್ಲಿ ಎರಡು ಅಂಕ ಪಡೆಯಲು ಸಫಲರಾಗಿದ್ದಾರೆ ಸುಶೀಲ್ ರವರು.
तीन number
ಪ್ರೇಕ್ಷಕರ ಭರ್ಜರಿ ಸಪೋರ್ಟ್ HAMCHE warriors ತಂಡಕ್ಕೆ. ವಾರಿಯರ್ಸ್ ತಂಡ ಕೆವಿನ್ ಮತ್ತೊಮ್ಮೆ HAMCHE warriors ಪಾಳ್ಯದಲ್ಲಿ
अंकल उनालो से
हाँ एंकल मारना
इतना लेता नहीं, ये पॉइंटा नहीं दिएगा, इतना लेता नहीं मैं काट लेता नहीं।
ऐसा उन्हीं क्या भी पूरा करना देखो.
कौन डाइनी
डाइनिंग
ಒಂದು ಅಂಕ ಎಸ್ ಎಂ ಕೆ warriors ತಂಡಕ್ಕೆ.
सिला
ಕೆವಿನ್ ರವರ ಭರ್ಜರಿಯಾದ ದಾಳಿ. ಮತ್ತೊಮ್ಮೆ HAMCHE warriors ತಂಡದ ಏಳು ನಂಬರ್ ಜೆರ್ಸಿ ಆಟಗಾರ ಸುಶೀಲ್, ಮಂಗಳೂರು ಮೂಡಬಿದ್ರೆ ತಂಡದ ಆಟಗಾರ ಸುಶೀಲ್, ಎಸ್ ಡಿ ಎಂ ತಂಡದ ಆಟಗಾರ.
कुछ क्या क्या?
ಒಂದು ಅಂಕ ಪಡೆಯಲು ಸಫಲ ಸುಶೀಲ್ ರವರು.
इन्हें अंदर जाता नहीं, अंदर जाता नहीं,
ಒಂದು ಕಡೆ ಕೆವಿನ್ ರವರು ಪಾಯಿಂಟ್ ಮೇಲೆ ಪಾಯಿಂಟ್ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ HAMCHE warriors ತಂಡದ ಸುಶೀಲ್ ರವರು ಉತ್ತಮವಾದ ದಾಳಿಯನ್ನ ಮಾಡ್ತಾ ಇದ್ದಾರೆ.
तेरा पाँव चढ़ता है, अंदर आता नहीं, पाँव चढ़ता है देख, अंदर आता नहीं, वहां चिल्लाता नहीं.
ಮೂಲದ ಈಗ ಟೆಕಲನ್ನ ಮಾಡಿದಂತಹ ಸಲೀಂ ರವರಿಗೆ ಸುಬ್ರಾಯ್ ರವರಿಂದ ಎಂಟುನೂರ ಒಂದು ರೂಪಾಯಿ ಘೋಷಣೆಯಾಗಿದೆ. ಈ ಪಂದ್ಯ ಮುಗಿದ ತಕ್ಷಣದಲ್ಲಿ ಸಲೀಂ ರವರು ವೇದಿಕೆ ಹತ್ರ ಬಂದು ತಮ್ಮ ಬಹುಮಾನವನ್ನು ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ಸುಶೀಲ್ ರವರು ಮತ್ತೊಮ್ಮೆ ಒಂದು ಅಂಕ ಸುಶೀಲ್ ರವರ ಬಂತಿ.
ಏಳು ಹನ್ನೆರಡು.
बरोबर है.
ಕಳೆದ ರೈಡಿನಲ್ಲಿ ಸಲೀಂ ರವರಿಗೆ ಟೆಕಲ್ ಅನ್ನ ಮಾಡಿದಂತಹ HAMCHE warriors ತಂಡ ಪ್ಲೇಯರ್ ಆದ ಸಲೀಂ ರವರು ಈ ಪಂದ್ಯ ಮುಗಿದ ತಕ್ಷಣದಲ್ಲಿ ತಾವು ವೇದಿಕೆಗೆ ಬಂದು ಬಹುಮಾನವನ್ನ ಸ್ವೀಕರಿಸಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಏಳು ಹನ್ನೆರಡು in favour of S M K warriors ತಂಡ. ಕೋಣೆ ಮನೆ ವಾರಿಯರ್ಸ್ ಮತ್ತು ಜಿ ಕೆ ವಾರಿಯರ್ಸ್ ನಮಗಿದು ಎರಡನೇ ಕರೆಯಾಗಿರುತ್ತೆ. ತಂಡದ ಮಾಲಕರೇ ತಮ್ಮ ತಂಡವನ್ನು ರೆಡಿ ಮಾಡಿ ಅಂಕಣದ ಹತ್ತಿರ ಕರೆದುಕೊಂಡು ಬನ್ನಿ.
बेबी तुम ना
ಮತ್ತೆ ದಾಳಿಯಲ್ಲಿ ಸುಶೀಲ್ ಸು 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 ಸುಶೀಲ್ ಎಸ್ ಡಿ ಎಂ ನ ತಾರ. ಪ್ರಸ್ತುತ ಎಸ್ ಡಿ ಎಂ ಕಾಲೇಜಿನಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ನಡೆಸಿರುವಂತಹ ಆಟಗಾರ ಸುಶೀಲ್.
बाता अंकल बता देगा ना.
ಎಸ್, ಸರಾಗವಾಗಿ ಒಂದು ಅಂಕವನ್ನು ಪಡೆದಂತಹ ಆಟಗಾರ ಸುಶೀಲ್. ಮೊದಲ ದಾಳಿಯನ್ನು ಸಂಘಟಿಸಿದ್ದಾರೆ ಅಲೆಕ್ಸ್. ಎಸ್ ಎಂ ಕೆ ಪಾಳ್ಯದಲ್ಲಿ ಈಗಾಗಲೇ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಸೂಪರ್ ಟ್ಯಾಕಲ್ ಸಿಚುವೇಶನ್ ನಲ್ಲಿ ಸುಶೀಲ ಸುಶೀಲ್ ಎಸ್, ಉತ್ತಮವಾದ ಟ್ಯಾಕಲ್ ನ ಯತ್ನ, ಆದ್ರೆ ವಿಫಲತೆಯನ್ನು ಕಂಡುಕೊಂಡಿದ್ದಾರೆ. ಒಂಬತ್ತು ಹನ್ನೆರಡರಲ್ಲಿ ಪಂದ್ಯ. ಅಂಕಗಳ ಜೋಡಣೆಯಲ್ಲಿ ಎಸ್ ಎಂ ಕೆ ತಂಡವಾದರೆ ಎಸ್ ಎಂ ಕೆ ಅನ್ನು ಬೆನ್ನಟ್ಟಿ ಬರ್ತಾ ಇದೆ HAMCHE warriors. ದಾಳಿಯಲ್ಲಿ ಗುಳಿ ಈಗ ಶುರುವಾಗಿದೆ ಕೋಳಿಯ ಆರ್ಭಟ. ಕಟಪ್ಪ ಖ್ಯಾತಿಯ ಸುಶೀಲ್ ಒಂದೇ ದಾಳಿಯಲ್ಲಿ ಪಂದ್ಯದ ಸ್ಥಿತಿ ಗತಿಯನ್ನು ಬದಲಿಸುವ ಸಾಮರ್ಥ್ಯವುಳ್ಳಂತಹ ಏಕೈಕ ಆಟಗಾರ ಅಂತ ಹೇಳಿದ್ರೆ ಅದು ಸುಶೀಲ್. ಆದ್ರೆ ಈ ಬಾರಿ ಆ ಪದವಿಯನ್ನು ಕಸಿದುಕೊಂಡಿರೋದು ಗುಳಿ. Yes, Sushil ಸಲ್ಪೋಟ್. Super tackle situation on ಆಗಿದೆ HAMCHE warriors ಪಾಳ್ಯದಲ್ಲಿ.
Raider out.
ದಾಳಿಯಲ್ಲಿ ಆಳ್ವಾಸ್ನ ಪ್ರತಿಭೆ ಕೆವಿನ್, ಉತ್ತಮವಾದಂತಹ ಎಸ್ಕೇಪ್.
ಇಲ್ಲಿಗೆ ಆಲ್ ಔಟ್ ನ ಲಾಭವನ್ನು ಪಡೆದುಕೊಂಡಿದೆ S M K warrior. ಆಗ್ತಾ ಇದೆ ಇಪ್ಪತ್ತೆರಡು ಒಂಬತ್ತರಲ್ಲಿ ಪಂದ್ಯ.
ए दोनों क्वालिफाई मारे तो हमने हमें मारे तो कौन मारता है?
ओए इनु मार, इनु मारता नहीं पला, इनु मारना जो ऑप्शन मारे तो क्वालिफाई तुम्हारा।
हम हम क्वालिफाई इन्हों हारे तो हम क्वालिफाई करना हम भी इज्जा
तुमना तुमना मंगा आता इनु मारे थे तो
ದಾಳಿಯಲ್ಲಿ ಕೆವಿನ್,
ए अटे खाली तू दिक्काले क्लोज रख लो तू अटे
मैं उतरू तुम्हारे में।
तुझे दिए
ಕೋಣೆ ಮನೆ warriors versus G K warriors ಈ ಪಂದ್ಯದ ನಂತರದಲ್ಲಿ ತಮಗಿದು
ए नहीं उतर देखना हमारे को हमारी बैन करे, हमारी टीम बैन करे तो
खाली हमने कवर दिखाना लगा ले दोनों से
ಕೊನೆಯ ಕರೆ. ಕೆಲವೇ ಕೆಲವು ನಿಮಿಷಗಳ ಆಟ ಮಾತ್ರ ಬಾಕಿ ಇರುತ್ತದೆ. ತಾವು ತಮ್ಮ ತಂಡವನ್ನು ರೆಡಿ ಮಾಡಿಕೊಂಡು ರೆಡಿಯಲ್ಲಿ ಇಟ್ಕೊಳ್ಬೇಕು.
आओ आओ क्या बोला कबड्डी डालेगा तो होई
नहीं अभी बोला फिर फेमस आ गया
ದಾಳಿಯಲ್ಲಿ ಸುಶೀಲ್. ಉತ್ತಮವಾದಂತಹ ಬೋನಸ್ ಯತ್ನ.
होई आशिबा
देते नहीं पॉइंट
ಹತ್ತು ಇಪ್ಪತ್ತೆರಡು.
आओ क्या बोल तो
तू गिला टीम वाले गिला तुम बेटा जाओ
इजा खिला तो क्या मजाक नहीं, इजा पीछा ना सच्चूचा।
ಪ್ರೇಕ್ಷಕರು ದಯವಿಟ್ಟು ಆದಷ್ಟು ಹಗ್ಗವನ್ನು ಬಿಟ್ಟು ನಿಂತುಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ.
हम
ದಾಳಿಯಲ್ಲಿ ಎಸ್ ಎಂ ಕೆ ತಂಡದ ಕೆವಿನ್.
ध्यान करेगा देख भाई पॉइंट लीड तो गेम स्लो करवो सोतना
ಮತ್ತೆ ಒಂದು ಅಂಕ ಪಡೆದುಕೊಂಡಿದ್ದಾನೆ ಸುಶೀಲ್. ಹನ್ನೊಂದು ಇಪ್ಪತ್ತೆರಡರಲ್ಲಿ ಪಂದ್ಯ. ದಾಳಿಯಲ್ಲಿ ಕೆವಿನ್. ಇದು third raid, do or die raid, ಮಾಡು ಇಲ್ಲವೇ ಮಡಿ. ದಾಳಿಯಲ್ಲಿ ಕೆವಿನ್. ಉತ್ತಮವಾದಂತಹ ಒಂದಂಕ. ಕೊನೆಯ ಐದು ನಿಮಿಷದ ಆಟ ಮಾತ್ರ ಬಾಕಿ ಇದೆ ಆಟಗಾರರೇ. ಇಪ್ಪತ್ಮೂರು ಹನ್ನೊಂದರಲ್ಲಿ ಪಂದ್ಯ. ಮತ್ತೆ ಒಂದು ಅಂಕ ಸುಶೀಲ್ ಖಾತೆಗೆ. ಹನ್ನೆರಡು ಇಪ್ಪತ್ಮೂರರಲ್ಲಿ ಪಂದ್ಯ.
हम ही जाएंगे चल रहा हमारा नेक्स्ट है स्लो करना देख दे
ದಾಳಿಯಲ್ಲಿ ಮತ್ತೆ ಸುಶೀಲ್.
बदले यार छोड़ना
ಕೊನೆಯ ನಾಲ್ಕು ನಿಮಿಷದ ಆಟ ಮಾತ್ರ ಬಾಕಿ.
ಎರಡು ತಂಡದ ನಾಯಕರೇ, ಕೊನೆಯ ನಾಲ್ಕು ನಿಮಿಷದ ಆಟ ಮಾತ್ರ ಬಾಕಿ ಇದೆ.
ಉತ್ತಮವಾದಂತಹ ದಾಳಿ,
ಬೋನಸ್ ಎರಡು
ಪಾಯಿಂಟ್. ಮತ್ತೆ ಶುರುವಾಗಿದೆ ಸುಶೀಲನ ಆರ್ಭಟ. ಹದಿನೈದು ಇಪ್ಪತ್ಮೂರು
ये ऑल मारता रे भी डब्बी ऑल मारता है, डब्बी ऑल मारता है।
ಕೊನೆಯ ಮಾತಲ್ಲಿ.
निषेध पकड़ना
ದಾಳಿಯಲ್ಲಿ ಸುಶೀಲ್. ನಾಲ್ಕು ಜನ ಆಟಗಾರರ ಮಧ್ಯೆ ಸುಶೀಲ್. ಕೊನೆಯ ಮೂರು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಉತ್ತಮವಾದಂತಹ ಕಿಕ್, ಒಂದು ಅಂಕ ಸುಶೀಲ್ಗೆ. Do or die right, ಮಾಡು ಇಲ್ಲವೇ ಮಡಿ ದಾಳಿ. ಹದಿನಾರು ಇಪ್ಪತ್ತ್ ಮೂರರಲ್ಲಿ ಪಂದ್ಯ.
कट्टे वाटा टाकलेले.
ಎದುರಾಳಿಯನ್ನು ಮುಟ್ಟಿ ಒಂದಂಕ ಪಡಿ, ಇಲ್ಲವಾದರೆ ನೇರವಾಗಿ ಅಂಕವನ್ನು. ಉತ್ತಮವಾದಂತಹ ಆಂಕಲ್ ಹೋಲ್ಡ್. ಈ ಬಾರಿ ಕೆವಿನ್ ಅನ್ನ ಕಟ್ಟಿ ಹಾಕುವಲ್ಲಿ ಸಫಲತೆಯನ್ನು ಕಂಡಿದ್ದ HAMCHE warriors. ಹದಿನೇಳು ಇಪ್ಪತ್ತ್ ಮೂರರಲ್ಲಿ ಪಂದ್ಯ. ಸೂಪರ್ ಟ್ಯಾಕಲ್ ಆನ್. ದಾಳಿಯಲ್ಲಿ ಸುಶೀಲ. ಎಸ್, ಒಂದೇ ದಾಳಿಯಲ್ಲಿ ಈ ಬಾರಿ ಅಮಿತ ಲಾಭವನ್ನು ಪಡೆದುಕೊಂಡಿದೆ HAMCHE warriors. ಈಗಾಗಲೇ ಮುಗಿದಿದೆ. ಎಸ್ ಎಂ ಕೆ ಇಪ್ಪತ್ಮೂರು. ಕೊನೆಯ ಎರಡು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಬಾಕಿ ಇರುವ ಆಟದ ಸಮಯ ಕೂಡ ಎರಡು ನಿಮಿಷ. HAMCHE warriors ತಂಡಕ್ಕೆ ಬೇಕಾಗಿರುವ ಅಂಕಗಳು ಎರಡು, ಸಮಬಲಕ್ಕೆ ಬೇಕಾಗಿರುವ ಅಂಕ ಎರಡು. ಇಪ್ಪತ್ಮೂರು ಇಪ್ಪತ್ತೊಂದರಲ್ಲಿ ಪಂದ್ಯ. ಉತ್ತಮವಾದಂತ ಡ್ಯಾಶ್, ಆದ್ರೆ ಒಂದು ಅಂಕವನ್ನು ಪಡೆದುಕೊಂಡಿದೆ ಎಸ್ ಎಂ ಕೆ. ಇಪ್ಪತ್ನಾಲ್ಕು ಇಪ್ಪತ್ತೊಂದರಲ್ಲಿ ಪಂದ್ಯ. ಮೂರು ಅಂಕಗಳ ಮುನ್ನಡೆಯನ್ನು ಸಾಧಿಸಿದೆ ಎಸ್ ಎಂ ಕೆ. ದಾಳಿಯಲ್ಲಿ ಸುಶೀಲ. ಹಿಂದಿನ ಒಂದೇ ದಾಳಿಯಲ್ಲಿ ಐದು ಅಂಕವನ್ನು ಪಡೆದುವ ಮೂಲಕ ಆಲ್ಔಟ್ ಮಾಡಿದಂತ ಆಟಗಾರ.
ಇಪ್ಪತ್ತೆರಡು ಇಪ್ಪತ್ನಾಲ್ಕು, ಕೇವಲ ಎರಡು ಅಂಕಗಳ ಅಂತರ ಮಾತ್ರ ಬಾಕಿ ಇದೆ.
वो अभी रेड देखती इसकी।
ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ. ಇಪ್ಪತ್ತೆರಡು ಇಪ್ಪತ್ನಾಲ್ಕು.
इसे पकड़े तो पहले एक पॉइंट।
ಇಪ್ಪತ್ಮೂರು ಇಪ್ಪತ್ನಾಲ್ಕು. ಕ್ಷಣ ಕ್ಷಣಕ್ಕೂ ಪಂದ್ಯದ ಬಿಸಿ ಏರ್ತಾ ಇದೆ. ಇಪ್ಪತ್ಮೂರು ಇಪ್ಪತ್ನಾಲ್ಕು, ಎರಡು ತಂಡದ ಸಮಯ ಯಾತನೆಗಳು ಕೂಡ ಮುಗಿದಿದೆ. ಉತ್ತಮವಾದಂತ ಬೋನಸ್ ಯತ್ನ. ಸಮಬಲಕ್ಕೆ ಕೇವಲ ಒಂದು ಅಂಕ ಮಾತ್ರ ಬಾಕಿ. ಬಹು ರೋಚಕವಾದಂತಹ ಪಂದ್ಯ. ಯಾವುದು ಸುಶೀಲ್ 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 ಸುಶೀಲ್.